ಹುಷಾರಿಲ್ಲಕಂತೆ ಅವ್ರು ಬರೋಕ್ಕಾಗಲ್ಲ.
ನೀನ್ ಹೋಗಪ್ಪ, ನೀನ್ ಮಾತಾಡೋಗು. ನಿಮ್ಮ ಅಮ್ಮನ್ ಕರೆದ್ರು ಅವರು.
ಅವತ್ ಬಿಸಿಲಲ್ಲೇ ನಿಂತ್ಕೊಂಡು ಚೆನ್ನಾಗಿ ಬೈದ್ರು ನಿಮ್ಮಮ್ಮ. ಈಗ ಬಿಸಿಲು, ಹುಷಾರಿಲ್ಲ. ಬಿಸಿಲಲ್ಲಿ ನಿಂತ್ಕೊಂಡು ಕೆಟ್ಟ ಕೆಟ್ಟದಾಗಿ ಬೈದ್ರು. ನಾವು ತಿಥಿಗೆ ಬಂದು ಆಗ.
ವಿಡಿಯೋ ತಪ್ಪಿಚ್ಚು ವಿಡಿಯೋ.
ಹಾಂ, ಹೇಳಿ ಸರ್.
ಆಗ್ಲೇ ವಿಡಿಯೋ ಹಿಡ್ಕೊಂಡು ಹೋಯ್ತವನೆ ನೋಡಿ ಮೇಡಮ್ದು.
ಮೇಡಮ್, ಹೇಳಿ.
ಮೇಡಮ್ದು ವಿಡಿಯೋ ಹಿಡಿತಾ ಇರೋದು ಈಗ.
ವಿಡಿಯೋ ಮಾಡ್ಲಿ ಬಿಡ, ಅವ್ನ್ ಕೇಸ್ ಮಾಡ್ತೀನಿ ಅವ್ನ್ಗೆ. ಅವ್ನು ಬಾಳ ಆಡ್ತಾ ಇದ್ದಾನೆ, ನಾನು ನೋಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಅವ್ನ್ ಬಿಟ್ಟಿದ್ದೀನಿ.
ನಿಮ್ದು ವಿಡಿಯೋ ಹಿಡಿತಾನೆ ನೋಡಿ.
ವಿಡಿಯೋ ಮಾಡ್ಲಿ ಬಿಡು, ವಿಡಿಯೋ ಮಾಡ್ಲಿ ಬಿಡು. ಏನಂತೆ ಮಾಡ್ಕೋ, ಕರೆಕ್ಟಾಗಿ ಕ್ಲಾರಿಟಿ ಆಗಿ ಮಾಡ್ಕೋ ವಿಡಿಯೋನ.
ಅಲ್ಲ ಮೇಡಮ್, ನಮ್ದು ಮನೆ ಹತ್ರ ಅಲ್ವಾ, ಅದಕ್ಕೆ ನಾವು ಇರ್ಬೇಕಲ್ಲ.
ಜೇಬಿಂದ ಕ್ಲಾರಿಟಿಯಾಗಿ ವಿಡಿಯೋ ಮಾಡ್ಕೋ.
ಹ್ಞೂ, ಸರಿ ಮೇಡಮ್, ಆಯ್ತು.
ಆಯ್ತಾ?
ಆಯ್ತು ಮೇಡಮ್.
ಏನ್ ನಿನ್ ಸಮಸ್ಯೆ ಏನು?
ಏನು ನಮ್ದೇನಿಲ್ಲ ಸಮಸ್ಯೆ.
ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ.
ಏನಂತ?
ಏಕಾಏಕಿ ಮನೆಗೆ ಹೋಗಿ ಸೇರ್ಕೊಂಡಿದ್ಯಾ ಅಂತ ಮನೆ.
ನಮ್ಮ ಮನೆಗೆ ನಾವು ಬಂದಿದ್ದೀವಿ, ಇದೆ ಮೇಡಮ್.
ತಗೋಬಾ.
ಏಯ್, ನೀನು ಇಲ್ಲೆಲ್ಲ ಮಾತಾಡಂಗಿಲ್ಲ, ಹೇಳಿದೀನಿ.
ನಿಮ್ಗೆ ಫೋನ್ ಮಾಡಿ.
ಅವೆಲ್ಲ ಮಾತಾಡಂಗಿಲ್ಲ ನೀನು. ನಿಂದ ಏನೈತೆ? ಆ ಕವರ್ ಎತ್ಕೊಂಬ.
ಕವರ್ ಕೊಡಿ, ಕೊಡಿಲಿ.
ನೀನ್ ಇಲ್ಲಿರು.
ಬೀಗ ಕೊಡು, ಬೀಗ.
ನೀನು ಒಳಗಿರು, ಹೊರಗಡೆನೆ ಬರ್ಬೇಡ. ಕವರ್ ತಂಬ. ನಮಸ್ತೆ, ಇವತ್ತು ಪೊಲೀಸ್ನವ್ರು ಬಂದಿದ್ದಾರೆ ನೋಡಿ. ಇದು ನಮ್ಮ ಮನೆ. ಮನೆ ಹತ್ರ ಪೊಲೀಸ್ನವ್ರು ಕರ್ಕೊಂಡ್ಬಂದು ಅವರೆಲ್ಲ ಬಂದಿದ್ದಾರೆ. ಅವ್ರ ಹತ್ರ ದಾಖಲೆ ಇಲ್ಲದೆ ಹೋದ್ರು ಬಂದಿರ್ತಾರೆ. ಇವಾಗ ಬರೀ ಇದೇ ಅಕ್ರಮ ಮಾಡ್ಕೊಂಡ್ಬಿಟ್ಟವ್ರೆ ಇಲ್ಲಿ. ಹೀಗೆ ಪೊಲೀಸ್ ಠಾಣೆ ಬಿಡತ್ತಾಳೆ. ಬಿಡಿ, ದೂರದಿಂದನೇ ಹೇಳಿ. ಯಾರ್ಕಲ್ಲೂ ಕೊಟ್ಬಿಡ ಮೊಬೈಲ್.
ಹಾಂ, ಇಲ್ಲ ಇಲ್ಲ.
ನಮ್ನೆ ಯಾಕೆ ಹಿಡ್ಕತೀಯ?
ಹಿಂಗೆ.
ಸ್ಟೇಷನ್ ಕರೆದ್ರೆ ಬರಕ್ಕೆ ಹೋಗ್ತಿ ಇಲ್ಲ, ಪೊಲೀಸರು ನಿಮ್ಮ ಮನೆ ಹತ್ರ ಓಡ್ ಬರ್ಬೇಕು.
ಇಲ್ಲಿಂದ
ಏ, ಇವ್ರಿಬ್ರು ವಿಡಿಯೋ ಮಾಡು. ಹಾ? ಏನು ಪೊಲೀಸ್ KR ಪೇಟೆ ಟೌನ್ ಅವ್ರಿಗೆ ನೀನು ವಾಚ್ ಮಾಡ್ತೀಯಾ? KR ಪೇಟೆ ಪೊಲೀಸ್ ಅಲ್ಲಿ.
ಮೇಡಮ್, ಲೈವ್ ಇದೆ ಅದು.
ಮಾಡು ಮಾಡು.
ವಿಡಿಯೋ ಅಲ್ಲ.
ಲೈವ್ ಮಾಡು.
ಲೈವ್ ಇದೆ, ಫೇಸ್ಬುಕ್ ಲೈವ್ ಇದೆ, ಫೇಸ್ಬುಕ್ ಲೈವ್ ಇದೆ.
ಮಾಡು. ಪೊಲೀಸ್ ಇನ್ಸ್ಪೆಕ್ಟರ್ಗೆ ನೀನು ವಿಡಿಯೋ ಮಾಡ್ತೀಯಾ?
ಅಲ್ಲ, ನಮ್ ಸೇಫ್ಟಿಗೆ ಸರ್ ನಾವು ಮಾಡ್ತಾ ಇರೋದು.
ಸೇಫ್ಟಿ ಏನು? ಏನಾಗಿದೆ ನಿನಗೆ?
ಇಷ್ಟು ಜನ ಬರ್ತಾರಲ್ಲ, ಮಾಡಿದ್ರೆ ಮೇಡಮ್, ಎಲ್ಲ
ಯಾರಾದ್ರು ಹೊಡ್ದಿದಾರಾ? ಪಿಟಿಷನ್ ಕೊಟ್ಟಿದ್ದಾರೆ,
ಮೇಡಮ್, ಇಲ್ಲೆಲ್ಲ ಆಗಿದೆ.
ಪಿಟಿಷನ್ ಕೊಟ್ಟಿದ್ದಾರೆ, ಪಿಟಿಷನ್ ಎನ್ಕ್ವೈರಿ
ಎಲ್ಲ ಆಗಿದೆ. ನಮ್ಮ ಅಪ್ಪವ್ರಿಗೆಲ್ಲ ಹೊಡೆದು ಇದೆಲ್ಲ ಮಾಡಿದ್ದಾರೆ. ಅದಕ್ಕೆ ನಾವು ನೋಡಿ, ಕೋರ್ಟ್ ಆರ್ಡರ್ ಮೇಡಮ್ ಇದೆ, ಕೋರ್ಟ್ ಆರ್ಡರ್.
ಸ್ಟೇಷನ್ಗೆ ಬಂದು ನೀನು ಕೋರ್ಟಿಗೆ ಬರ್ಬೇಕಲ್ಲ, ಕೋರ್ಟ್ ಆರ್ಡರ್ ಸ್ಟೇಷನ್ ತಗೊಂಡ್ಬರ್ಬೇಕಲ್ಲ.
ಕೋರ್ಟ್ ಆರ್ಡರ್ ಇದೆ.
ತಗೊಂಬ ಸ್ಟೇಷನ್ಗೆ.
ಅವ್ರದ್ದು ಏನೈತೆ ಮೇಡಮ್ ಅದನ್ನ?
ನೀನ್ ಯಾರು ಕ್ವಶನ್ ಮಾಡಕ್ಕೆ ಅದನ್ನ? ಅವ್ರದ್ದಿದೆ, ನಿಂದೇನ್ ನಿನಗೆ ಏನ್ ಸಮನ್ಸ್ ಕೊಟ್ಟಿದ್ದಾರೆ? ನೀನ್ ಬಂದು ಅಟೆಂಡ್ ಮಾಡು ಸ್ಟೇಷನ್ಗೆ.
ಡಿಗ್ರಿ ಇಲ್ಲೇ ಕೋಯಡ್ ಕಾಲೇಜ್.
ಸ್ಟೇಷನ್ ಬರಕ್ಕಿಲ್ಲ ಅಂತ ಪೊಲೀಸ್ ನಿಮ್ ಮನೆ ಹತ್ರ ಬರ್ಬೇಕು.
ಈ ಮನೆ ನಮ್ದು ಅಂತ ಕೋರ್ಟ್ ಆರ್ಡರ್ ಇದೆ.
ಆಯ್ತು ಮರೆ, ತಂದ್ ತೋರ್ಸು.
ಈ ಮನೆಗೆ ಟ್ಯಾಕ್ಸ್ ಕಟ್ಟಿರೋ ಕಾಪಿ ಇದೆ.
ಏ, ನಿಧಾನಕ್ ಮಾತಾಡೋ. ಮೊನ್ನೆ ಬಚಾವಾಗ್ಬಿಟ್ಟೆ, ಇವತ್ತು ಬಚಾವಾಗಲ್ಲ.
ಇದು ಈ ಸೊತ್ತಿದೆ.
ಜೋರ ಮಾತಾಡಿದ್ರೆ ನಿಧಾನಕ್ ಮಾತಾಡ್ಬೇಕು. ಮೊನ್ನೆ ಫುಲ್ ಡೈರಿ ಕೆತ್ತಿದ್ದೀನಿ ನಿನ್ ಬಗ್ಗೆ. ಇವತ್ತೇನಾರ ಸಣ್ಣದಾಗಿ ಮಿಸ್ ಕಾಡಿದ್ರೆ ಮಾತ್ರ ಬೇರೆ ತರ ಮಾತಾಡ್ತೀನಿ. ನಿಧಾನಕ್ ಮಾತಾಡ್ಬೇಕು. ರೋಡಲ್ಲಿ ನಿಂತ್ಕೊಂಡು ನಾನು ಇನ್ವೆಸ್ಟಿಗೇಷನ್ ಮಾಡಲ್ಲ. ನೀನು ಬರ್ತಾ ಇಲ್ಲ ಅಂತ SHO ಹೇಳಿದ್ಕೆ ನಾನು ಇಲ್ಲಿ ಬಂದಿರೋದು. ನಿಂದೇನ್ ಕಾಪಿ ಇದೆ ತಗೊಂಡ್ ಸ್ಟೇಷನ್ಗೆ ಬಾ, ಅರ್ಥ ಆಯ್ತಾ? ವಿಡಿಯೋ ಮಾಡಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಹೀರೋಯಿಸಂ ಬೇಡ. ಇಲ್ಲಿ ಮಾರಲ್ ಪೊಲೀಸಿಂಗ್ ಮಾಡಕ್ಕೆ ಅವಕಾಶ ಇಲ್ಲ.
ನಮ್ಮನೆ 50 ವರ್ಷದಿಂದ ಅಲ್ಲೇ ಒಳಗಾಗಿದ್ದೇವೆ.
ಹೌದು, SHO ಮತ್ತೆ ನೋಟಿಸ್ ಕೊಟ್ರಲ್ಲ.
ಯಾರು ನಮಗ್ ಸಪೋರ್ಟ್ ಮಾಡ್ತಾ ಇಲ್ಲ, ಯಾವ ಪೊಲೀಸ್ನವರು ಸಪೋರ್ಟ್ ಮಾಡ್ತಾ ಇಲ್ಲ.
ಮತ್ತೆ SHO notice ಕೊಟ್ರಲ್ಲ.
ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟರು ಸಪೋರ್ಟ್ ಮಾಡಿಲ್ಲ, ಬಂದಿಲ್ಲ ನಮ್ಮ ಮನೆ ಹತ್ರ.
SHO ನೆನ್ನೆ ನೋಟಿಸ್ ಕೊಟ್ರಲ್ಲ, ನೀವು ಫೋನ್ ಮಾಡಿ ಹೇಳಿದ್ರಲ್ಲ, ಯಾಕೆ ಬಂದಿಲ್ಲ ಸ್ಟೇಷನ್ಗೆ?
ಈಗ ಯಾರು ಅವರು ರೆಕಾರ್ಡ್ ಇಲ್ದೇ ಇರೋರು ಬಂದ ತಕ್ಷಣ ಬಂದಿದ್ದೀರ, ಪೊಲೀಸ್ನವ್ರು ಬಂದಿದ್ದಾರೆ ಇಲ್ಲಿ.
ಏ, ಏ.
ಆದ್ರೆ ನಾವು 50 ವರ್ಷದಿಂದ ಇಲ್ಲಿ ನೊಂದು ಬೆಂದು ಇದನ್ನ ಅನುಭವಿಸಿದೀವಿ. ರೈಟ್ ರೆಕಾರ್ಡ್ ಇಟ್ಕೊಂಡ್ ಮಾತಾಡ್ತಾ ಇದೀವಿ. ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅದು ಇದೆ, ಕಾಪಿ ಇದೆ.
ಎಷ್ಟ್ ಕಂಪ್ಲೇಂಟ್ ಕೊಟ್ಟಿದ್ಯಾ?
ಇವಾಗ್ಲೇ ಈ ಟೈಮಲ್ಲಿ ನೀವಿರುವಾಗ್ಲೇ ಒಂದ್ 2 ಟೈಮ್ ಕೊಟ್ಟಿದ್ದೀನಿ ಮೇಡಮ್.
ಯಾರ ಹತ್ರ ಕೊಟ್ಟಿದ್ಯಾ?
ನಿಮ್ಮ ಹತ್ರನೂ ಕೊಟ್ಟಿದ್ದೀನಿ.
ಗ್ರಾಚಾರ ಕಡಿಮೆ ಆಗಿದ್ಯಾ ನಿನಗೆ?
ಕೊಟ್ಟಿದ್ದೀನಿ ಮೇಡಮ್ ಕಂಪ್ಲೇಂಟ್.
ಕಡಿಮೆ ಆಗಿದ್ಯಪ್ಪ ನಿನಗೆ?
ಮೇಡಮ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅದ್ರದ್ದು ಕಾಪಿನೂ ಇಲ್ಲಿದೆ. ಇದೆ ಇದೆ, ಇಲ್ಲೇ ಇದೆ ಕಂಪ್ಲೇಂಟ್ ನಾನು ಕೊಟ್ಟಿರೋದು.
ಅದ್ರಲ್ಲಿ ಎಂಡೋರ್ಸ್ಮೆಂಟ್ ಏನ್ ಕೊಟ್ಟಿದೀವಿ? ಸಿವಿಲ್ ನ್ಯಾಯಾಲಯದಲ್ಲಿ ಬಗೆಹರಿಸ್ಕೊ ಅಂತ ಕೊಟ್ಟಿದೀವಿ. ಸಿವಿಲ್ ನ್ಯಾಯಾಲಯದಲ್ಲಿ ಏನ್ ಬಗೆಹರಿಸ್ಕೊಂಡಿದ್ದೆ ತಂದ್ ಕೊಡು ಕಾಪಿನ. ಅದೆಂಗೆ ನೀನು ಒಬ್ಬರ ಮನೇಲಿ ಇರುವಾಗ ಏಕಾಏಕಿ ಮನೆ ಒಳಗಡೆ ಹೆಂಗ್ ಹೋಗ್ತೀಯ ನೀನು?
ಯಾರ್ ಮೇಡಮ್, ನಮ್ಮ ಮನೇಲಿ ನಾವ್ ಇದ್ದೀವಿ, ನಾವ್ ಯಾರ ಮನೆಗೂ ಬಂದಿಲ್ಲ.
ನಿನ್ ಮನೆ ಅಂತ ಪ್ರೂವ್ ಮಾಡ್ಕೊಳಕ್ ಡಾಕ್ಯುಮೆಂಟ್ ಏನಿದೆ?
ಆಯ್ತಲ್ಲ, ತೋರಿಸ್ತಾ ಇದೀವಲ್ಲ.
ತಗೋಬಾ ಸ್ಟೇಷನ್ಗೆ, ತಗೋಬಾ ಸ್ಟೇಷನ್ಗೆ.
ಈಗ ಬಾ, ಇವಾಗ ಐತದ ಏನ್ ದಾಖಲಾತಿ?
ಅದೇನೇ ದಾಖಲಾತಿ ಇದೆ ತಗೋಬಾ ಸ್ಟೇಷನ್ಗೆ.
ನಾವ್ ನಮ್ ಲಾಯರ್ ಜೊತೆ ಬರ್ತೀವಿ.
ಬಾ, ನಿನ್ ಲಾಯರ್ ಜೊತೆ ಅಲ್ದೆ ಯಾರ್ ಜೊತೆ ಆದ್ರೂ ಬಾ.
ಸ್ಟೇಷನ್ ಕರೆದಾಗ ಬಪ್ಪ ನೀನು ಯಾರ ಜೊತೆ?
ಸರ್, ನಾವ್ ಇರ್ಲಿಲ್ಲ ಸರ್, ಎಲ್ಲ ಹೋಗಿದ್ದು.
ಯಾಕಪ್ಪ, ರಾತ್ರಿ 112
ಫೋನ್ ಮಾಡಿದ್ರೆ ತಾನೇ ಸ್ಟೇಷನ್ ಹತ್ರ ಬಾ ಅಂತ.
112 ಬಂದ ನಿಮ್ಗೆ ನಾವು ಫೋನ್ ಮಾಡಿ ಹೇಳಿದೀವಿ.
ಫೋನ್ ಮಾಡಿದ್ರಲ್ಲಪ್ಪ ಸ್ಟೇಷನ್ ಹತ್ರ ಬಾ ಸ್ಟೇಷನ್ ಕರೆದ್ರೆ ಬರಕ್ಕಾಗಲ್ಲ ನೀವು.
ಈ ಕಡೆನೇ ತೋರ್ಸು.
ಕಂಪ್ಲೇಂಟ್ ಆದಾಗ ಅಂದ್ರೆ ಏನಪ್ಪಾ?
ಸರ್, ನನ್ ಡಾಕ್ಯುಮೆಂಟ್ ಇದೆ, ಈ ಮನೆ ನಮ್ದು ಬ್ರದರ್.
ಕಣ, ಅದ್ನೇ ತಗೊಂಡ್ ಬಪ್ಪ ನೀನು.
ಅವರು ಏನೇನೋ ಹೇಳಿದ್ರೆ ನಾವ್ ಏನು ಕೇಳಕ್ಕಾಗಲ್ಲ. ನಾವ್ 50 ವರ್ಷದಿಂದ ನಮ್ ತಾಯಿಗೆ ಹಾರ್ಟ್ ಅಟ್ಯಾಕ್ ಇದೆ. ಆಮೇಲೆ ಇವರೆಲ್ಲ 55 ಜನ ಬರೋದು, ಇವೆಲ್ಲ ನಮ್ಗೆ ನಮ್ ತಾಯಿಗೆ ತೊಂದ್ರೆ. ಅದ್ರಿಂದ ನಮ್ಗೆ ನಮ್ ತಾಯಿ ನೋಡ್ಕೊಂಡಿರೋದು ನನ್ ಜವಾಬ್ದಾರಿ ಆಗಿದೆ. ನಾನು ಆಲ್ರೆಡಿ ಮೊನ್ನೆ ಎಲ್ಲ ರಿಕ್ವೆಸ್ಟ್ ಮಾಡಿದ್ದೀನಿ ಸ್ಟೇಷನ್ ಅಲ್ಲಿ, ನೋಡಿ ಈ ತರ ನಮ್ ತಾಯಿಗೆ ಹಾರ್ಟ್ ಅಟ್ಯಾಕ್ ಇದೆ ಅನ್ಬಿಟ್ಟು. ಇವರೆಲ್ಲ ಈ ತರ ಎಲ್ಲ ಬಂದ್ರೆ ಏನು ಸಂಬಂಧ ಇಲ್ದಿರೋರೆಲ್ಲ ಬಂದ್ರೆ ಏನ್ ಹಂಗಾರೆ ಬಿಟ್ಬಿಡ್ಬೇಕಾ ಸರ್? ನಿಮ್ ಮನೆ ಆದ್ರೆ ಬಿಟ್ಬಿಡ್ತೀರಾ ಸರ್?
ನೀನು ಜಾಸ್ತಿ ಮಾತಾಡ್ಬೇಡ, ಹೇಳೋದು ಹೇಳೋದ ಕೇಳ್ಕೊ.
ಅಲ್ಲ, ಬಿಟ್ಬಿಡ್ತೀರಾ ಹೇಳಿ?
ನಿನ್ ಮೇಲೆ ಒಂದ್ ಕಂಪ್ಲೇಂಟ್ ಬಂದಿದೆ ಅಲ್ವಪ್ಪ?
ನಿಮ್ ಮನೆ ಹತ್ರ ಬಿಟ್ಬಿಡ್ತೀರಾ ಮೇಡಮ್?
ನಿನ್ ಯಾರು ಬಿಡು ಅಂತ ಹೇಳ್ತಾರೋ? ಯಾಕೆ
ನಿನ್ ಮನೆ ಬಿಡು ಅಂತ ಹೇಳ್ತಾರೆ ಯಾರು?
ನಿಂದ ಏನೈತೆ ದಾಖಲಾತಿ ಇದ್ರೆ ಹೇಳಿದ್ದು ಅದು.
ತಂದಿದೀವಲ್ಲ.
ತಗೊಂಡ್ಬಂದ್ ತೋರ್ಸು, ವೆರಿಫೈ.
ತೋರ್ಸಿದೀನಿ ಸರ್, ಕೋರ್ಟ್ ಅಲ್ಲೂ ಕಾಪಿ ಕೊಟ್ಟಿದ್ದೀನಿ. ಕೋರ್ಟ್ ಅಲ್ಲಿ ನಾನು ಅಟೆ ಮಾಡು ತಗೊಂಡಿದ್ದೀನಿ.
ನಿಮ್ ಲಾಯರ್ನೇ ಕರ್ಕೊ ಬಂದು ನನ್ ದಾಖಲಾತಿ ಅಂತ ಇದೀನಿ ಅಂತ ತೋರ್ಸಪ್ಪ ನೀನು.
ನಾನ್ ತೋರ್ಸಿದೀನಿ ಸರ್.
ಇನ್ನೇನ್ ಹೇಳ್ಬೇಕು ನಿನಗೆ? ಮತ್ತೆ ಇನ್ ಯಾರು ಈಗ ನಿನ್ ಮೇಲೆ ಕಂಪ್ಲೇಂಟ್ ಬಂದಿದೆ ಹಂಗಾರೆ ವಿಚಾರ ಮಾಡ್ಬೇಡವಾ ನಿನ್ನ?
ಅವ್ರು ಕೋರ್ಟ್ಗೆ ಹೋಗ್ಬಿಟ್ಟು ಏನು ಮಾಡ್ಕೋತಾರೆ ಬಿಡಿ, ನಮ್ಗೇನು.
ಕೋರ್ಟ್ ಅವ್ರು ಏನೋ ಮಾಡ್ಕೊಳ್ಳಿ ಬಿಡು.
ನಾವು ಮಾಡ್ಕೊ ಬಂದಿದೀವಿ ಕೋರ್ಟ್ ಅಲ್ಲಿ, ನಾವು ನಮ್ಮಂತೆ ಮಾಡ್ಕೊ ಬಂದಿದೀವಿ.
ಅದ್ ತೋರ್ಸ್ಬೇಕಲ್ಲಪ್ಪ ಕೇಳಿದಾಗ.
ತೋರಿಸ್ತಾ ಇದೀವಲ್ಲ ಸರ್.
ಏನ್ ಕಾಪಿ ತೋರ್ಸಪ್ಪ, ಅದೇನ್ ಕಾಪಿ ತೋರ್ಸು.
ಏನಾರು ಒಳಗ್ ಸೇರ್ಸ್ಕೊಳ್ಳಿ, ಏನಾರು ಅವನ ಮೇಲೆ ಎಕ್ಸ್ಟ್ರಾ ಕರೆಂಟ್ ಹಾಕ್ಸಿ.
ಈ ಮನೆ ಈ ಸೊತ್ತು, ಈ ಮನೆ ಟ್ಯಾಕ್ಸ್ ಕಾಪಿ
ಒರಿಜಿನಾಲಿಟಿ ಬೇಕಲ್ಲಪ್ಪ ಅದು.
ಒರಿಜಿನಲ್ ಸರ್, ಸೀಲ್ ಐತೆ ನೋಡಿ ಸರ್.
ಅಫಿಡವಿಟ್ ಮಾಡ್ಸಿ ಅದನ್ನ ಬರೀತಾರೆ ಇದಕ್ಕೆ ದಾಖಲಾತಿ ಒರಿಜಿನಾಲಿಟಿ ಇದೆಯಾ ಅಂತ.
ಅವ್ನ್ ಲೈವ್ ಆದ್ರೂ ಬರ್ಲಿ,
ಒಂದ್ ಸೆಟ್ ಜೆರಾಕ್ಸ್ ತಕೊಂಡ್ಬಂದ್ ಕೊಡು ಅವ್ರಿಗೆ.
ಸರ್ ಸೀಲ್ ಇದೆ ಅಂದ್ಮೇಲೆ ಒರಿಜಿನಲ್ ಅದು.
ಸರಿ, ನೀನು ಒಂದ್ ಸೆಟ್ ಜೆರಾಕ್ಸ್ ತಗೊಬಂದ್ ಕೊಡಪ್ಪ.
ಇಲ್ಲಿ ಆಮೇಲೆ ಕೋರ್ಟ್ ಆರ್ಡರ್ ಇದೆ,
ಈ ಕಡೆಗೆ ಬರಪ್ಪ,
ಕೋರ್ಟ್ ಆರ್ಡರ್ ಇದೆ.
ಕೋರ್ಟ್ ಆರ್ಡರ್ ಮೇಲೆ ಬಂದು ಹಿಂಗೆ ಮನೇಲಿ ನಿಂತಾರ ಅವರೇ ನನ್ನ ಖಾಲಿ ಮಾಡಿಸ್ಕೊಡಿ ಅಂತ
ಅಲ್ಲೇನೋ ಇದೈತೆ.
ನಾವು ಪೊಸಿಷನ್ ತಗೊಂಡಿದೀವಿ ಸರ್, ನಾವು ಆಗ್ಲೇ ನಾವು ಪೊಸಿಷನ್ ಅಲ್ಲಿ ಇದೀವಿ.
ಕೊಡ್ಬೇಕಪ್ಪ.
ಸಿವಿಲ್ ಡಿಸ್ಪ್ಯೂಟು ನೋಡಿ, ನಾವು ಪೊಸಿಷನ್ ಅಲ್ಲಿ ಇದ್ದೀವಿ. Tax copy, court copy, court order ಪ್ರತಿಯೊಂದು ಇದೆ. ಆದ್ರೆ ಯಾವ್ದು ಕೋರ್ಟ್ ಆದೇಶಕ್ಕೆ ಯಾವುದೇ ರೀತಿ ಬೆಲೆ ಇಲ್ದಂಗೆ ಆಗೈತೆ ಇಲ್ಲಿ. ನಮ್ಮ ಮೇಲೆ ದಬ್ಬಾಳಿಕೆನ ಮಾಡ್ತಾರೆ ನೋಡಿ ಜನಗಳನ್ನ. ನಿನ್ನೆ ರಾತ್ರಿ ಕೂಡ ಇದೇ ತರ ಆಗಿದೆ. ಕೋರ್ಟ್ ಕಾಪಿ ಹಿಡ್ದಿದ್ರು ಕೂಡ ನಮ್ಮ ಮೇಲೆ ಹಲ್ಲೆಗೆ ಮುಂದಾಗ್ತಾರೆ. ಕೋರ್ಟ್ ಆದೇಶದ ಕಾಪಿನ ಮುಂದೆ ಹಿಡ್ದಿದೀವಿ.
ಸುಳ್ಳು ಸುಳ್ಳು ಫೇಸ್ಬುಕ್ ಲೈವ್ ಹೋದ್ರೆ ಅದ್ರ ಮೇಲೆ ಕೇಸ್ ಆಯ್ತದಪ್ಪ ನಿನ್ ಮೇಲೆ. ಸುಳ್ಳು ದಾಖಲಾತಿ ಫೇಸ್ಬುಕ್ ಲೈವ್ ಹೋದ್ರೆ, ನಾನು ಹೇಳೋದ್ ಕೇಳೋ, ನಿನ್ ದಾಖಲಾತಿ ಇದ್ರೆ ಈಗ ಸಂಬಂಧಪಟ್ಟವ್ರಿಗೆ ತೋರ್ಸ್ಬೇಕು, ಕ್ಲಿಯರ್ ಮಾಡ್ಕೋಬೇಕು.
ಇಲ್ಲ ಇಲ್ಲ, ಸುಳ್ಳು ದಾಖಲಾತಿ ಅಲ್ಲ ಸರ್.
ಸುಮ್ನೆ ಬೀದಿಲಿ ನಿಂತ್ಕೊಂಡು ಫೇಸ್ಬುಕ್ ಅಲ್ಲಿ ಹೋಗ್ಬಿಟ್ಟು ನನ್ ದಾಖಲೆ, ನೀನು ಸುಮ್ನೆ ಯಾವ್ದೋ ಇಟ್ಕೊಂಡು ತೋರ್ಸೋದಲ್ಲ, ಅದು ಅಥೆಂಟಿಕ್ ಆಗಿ ನನ್ ದಾಖಲಾತಿ ಇದೆ ಅಂದ್ರೆ ಕರೆದಾಗ ಹೋಗಿ ತೋರ್ಸ್ಬೇಕು. ಯಾರು ಕರೀತಾರೆ ಅವ್ರ ಹತ್ರ ನನ್ ದಾಖಲಾತಿ ಇದೆ, ನಂದಿದೆ ಅಂತ ನೀನ್ ಸಪೋರ್ಟಿವ್ ಕೇಳ್ಬೇಕು.
ಸರ್ ಅಥೆಂಟಿಕ್ ಸರ್ ಇದು,
ಅದನ್ನ ಇಟ್ಕೊಂಡ್ಬಿಟ್ಟು ರೋಡಲ್ಲಿ ಫೇಸ್ಬುಕ್ ಇಟ್ಕೊಂಡ್ಬಿಟ್ಟು ನಾನು ದಾಖಲಾತಿ ಇದೆ, ಅದಿದೆ, ಇದಿದೆ ಅಂತ ನೀನು
ಯಾಕೆ
ಅಥೆಂಟಿಕ್ ಇದು
ಸುಮ್ನೆ ಫೇಸ್ಬುಕ್ ಲೈವ್ ಸುಳ್ಳು ದಾಖಲಾತಿ ಕೊಟ್ರೆ ನಿನ್ ಮೇಲೆ ಕೇಸ್ ಆಗ್ತದೆ.
ಯಶವಂತ್? ಯಶವಂತು.
ಸುಳ್ಳು ದಾಖಲಾತಿ ಇಟ್ಕೊಂಡು ಫೇಸ್ಬುಕ್ ಅಲ್ಲಿ ಲೈವ್ ಹೋದ್ರೆ ಸಂಬಂಧಪಟ್ಟ ಇಲಾಖೆಗೆ ತೋರ್ಸು ಅದು.
ಸರ್. ಇದೆಯಲ್ಲ ಸರ್, ಸರ್ ಸೀಲ್ ಇದೆಯಲ್ಲ ಸರ್.
ಇದೇನಪ್ಪ ಇದು ಸೀಲು, ನೀನ್ ಇಂಥ ತಾರೀಖು ಕೊಟ್ಟವ್ರೆ ಅಂತ ನೀನ್ ಸೀಲ್ ಹಾಕೊಟ್ಟಿರೋದು, ಅದು ಒರಿಜಿನಲ್ ಅಲ್ವಾ ಅನ್ನೋದ ವೆರಿಫೈ ಮಾಡ್ತಾರೆ.
ಹಾ,
ಸಂಬಂಧಪಟ್ಟ ಇಲಾಖೆಗೆ ಬರ್ದಿ ವೆರಿಫೈ ಮಾಡ್ತಾರೆ. ನೀನ್ ಅದನ್ ಬಿಟ್ಬಿಟ್ಟು ನೀನು ಅವ್ರಿಗೆ ತೋರ್ಸು.
ಈಗ ನಿಮ್ಗೆ ಒರಿಜಿನಲ್ ಡಾಕ್ಯುಮೆಂಟ್ ತೋರಿಸ್ಬೇಕು.
ಇದು ಸಾಹೇಬ್ರು ಕರ್ದವ್ರಲ್ವಪ್ಪ ನಿನ್ನ, ಬಂದು ದಾಖಲಾತಿ ತೋರ್ಸಿ ನನ್ನ ಹೆಸರಲ್ಲಿದೆ ಅಂತ ಹೋಗು.
ಈಗ ಸರ್ ಸ್ಟೇಷನ್ ಹತ್ರ ಬಂದು ನಾನು ಒರಿಜಿನಲ್ ಡಾಕ್ಯುಮೆಂಟ್. ಆಯ್ತು ಸರ್, ಬರ್ತೀನಿ.
ಅದ್ರಲ್ಲಿ ಏನೈತೆ ಅದನ್ನ ಇಟ್ಕೊಂಡ್ಬಿಟ್ಟು ರೋಡಲ್ಲಿ ಫೇಸ್ಬುಕ್ ಇಟ್ಕೊಂಡ್ಬಿಟ್ಟು ನಾನು ಹೇಳೋದು ರೋಡಲ್ಲಿ ಫೇಸ್ಬುಕ್ ಲೈವ್ ಹೋಗ್ಬಿಟ್ರೆ ನೀನ್ ಹೇಳೋದೆಲ್ಲ ಫೇಸ್ಬುಕ್ ಅಲ್ಲಿ ಸತ್ಯನಾ?
ಹಾ, ಬರ್ತೀವಿ ಬರ್ತೀವಿ ಸರ್. ಹಾ, ನಮ್ ಲಾಯರ್ ಕರ್ಕೊಂಡ್ ಬರ್ತೀವಿ ಸರ್. ಅದೇ ಪಬ್ಲಿಕ್ ನಮ್ಗೆ ಏನು ರಕ್ಷಣೆ ಇಲ್ಲ ಇಲ್ಲಿ.
ಅದನ್ನೇ ಹೇಳ್ತಾ ಇರೋದು, ರಕ್ಷಣೆ ಕೇಳಪ್ಪ.
ಇಲ್ಲಿ ನೋಡಿ, ಇಲ್ಲಿ ಯಾರು ಏನ್ ಬಂದ ಯಾರು ಗೊತ್ತಾಗ್ತಾ ಇಲ್ಲ ನನ್ಗೆ.
ನೀನಾರು ನೀನ್ ಬಂದ್ ರಕ್ಷಣೆ ಕೇಳ, ನೀನು ಬಂದ್ ರಕ್ಷಣೆ ಕೇಳಪ್ಪ.
ಎಷ್ಟ್ ಜನ ಬಂದಿದ್ದಾರೆ ಅಂತ ಯಾರು ಗೊತ್ತಾಗ್ತಾ ಇಲ್ವಲ್ಲ ನನ್ಗೆ.
ನೀನು ಸುಮ್ನೆ ಫೇಸ್ಬುಕ್ ಇಟ್ಕೊಂಡ್ ಕ್ಯಾಮ್ರಾ ಇಟ್ಕೊಂಡ್ಬಿಟ್ರೆ ರಕ್ಷಣೆ ಸಿಕ್ಬಿಡ್ತದ ನಿನ್ಗೆ?
ನಮ್ಗ್ ಗೊತ್ತೈತೆ ಇಲ್ಲ ಇಲ್ಲಿ ಯಾರ್ಯಾರು ಬಂದವ್ರೆ ಅಂತ. ನನ್ಗೇನ್ ರಕ್ಷಣೆ ಇಲ್ಲಿ?
ನಿನ್ ಫೇಸ್ಬುಕ್ ಲೈವ್ ಆದ್ರೆ ರಕ್ಷಣೆ ಸಿಕ್ಬಿಡುತ್ತಾ?
50-60 ವರ್ಷದಿಂದ ನಮ್ಮ ಮೇಲೆ ಅಲ್ಲೇ ನಡೆದಿದೆ ಇಲ್ಲಿ, ಗೊತ್ತಾ? ಅದನ್ನ ಯಾರು ತಂದು ಕೊಡ್ತಾರೆ ಇವಾಗ?
ಎಲ್ಲೇ ಕಂಪ್ಲೇಂಟ್ ಕೊಟ್ಟಿದೀಯಾ? ಯಾರು ಕೊಟ್ಟಿದಿ ಕಂಪ್ಲೇಂಟ್?
ಕೊಟ್ಟಿದೀವಿ ಕೊಟ್ಟಿದೀವಿ ಕೊಟ್ಟಿದೀವಿ,
ತೋರ್ಸು, ಕಂಪ್ಲೇಂಟ್ ತೋರ್ಸು, ತೋರ್ಸು. ಏನ್ ಕೊಟ್ಟಿದಿ ಕಂಪ್ಲೇಂಟ್ ತೋರ್ಸು.
ತೋರಿಸ್ತೀನಿ ಸರ್ ನಾನು.
ಮತ್ತೆ ತೋರ್ಸ್ತೀನಿ ಅಂದ್ರೆ ಫೇಸ್ಬುಕ್ ಹೋಗ್ಬಿಟ್ರೆ ತೋರ್ಸ್ತೀಯಾ?
ತಾಳಿ.
ಸುಮ್ನೆ ಪಬ್ಲಿಕ್ ನ್ಯೂಸೆನ್ಸ್ ಫೇಸ್ಬುಕ್ ಲೈವ್ ಹೋದ್ರೆ ನಾನ್ ಕಂಪ್ಲೇಂಟ್ ಕೊಟ್ಟಿ ಕೇಸ್ ಮಾಡಿಸ್ತೀನಿ.
ನ್ಯೂಸೆನ್ಸ್ ನಾವು ಮಾಡಿಲ್ಲ ಸರ್, ನೀವು ಬಂದಿರೋದಕ್ಕೆ. ನನ್ ರಕ್ಷಣೆಗೋಸ್ಕರ ನಾನು ವಿಡಿಯೋ ಫೇಸ್ಬುಕ್ ಲೈವ್ ಅನ್ನ ಮಾಡಿದ್ದೀನಿ ಹೊರತು ಅಲ್ಲ ಏನಾಗುತ್ತೆ ನನಗ್ ಗೊತ್ತಿಲ್ಲ.
ನಿನ್ ಏನ್ ಫೇಸ್ಬುಕ್ ಲೈವ್ ಹೋಗ್ಬಿಟ್ರೆ ಏನಾಗ್ಬಿಡ್ತದೆ? ಮತ್ತೆ ಏನ್ ಸೇಫ್ಟಿ?
ನನ್ ಸೇಫ್ಟಿಗೆ
ಏನ್ ಸೇಫ್ಟಿ ನಿನ್ಗೆ?
ಲಾಸ್ಟ್ ಟೈಮ್ ಹಿಂಗೆ Sir, last time mobile ಎಲ್ಲ ಕಿತ್ಕೊಂಡು ವಿಡಿಯೋ ಡಿಲೀಟ್ ಮಾಡಿದ್ದಾರೆ ಸರ್.
ಪೊಲೀಸೇ ನಿನಗ್ safety. ಫೇಸ್ಬುಕ್ ಅಲ್ಲಪ್ಪ, ಫೇಸ್ಬುಕ್ ಅಲ್ಲಪ್ಪ, ಅದು ಸೆಕೆಂಡ್ ಅದು ಬೇಡ ನನಗೆ, ಅದು ಬೇಡ ನನಗೆ.
ನನ್ನ ಹತ್ರ ದಾಖಲೆ ಇದೆ ವಿಡಿಯೋ ನಂದು ಪರ್ಸನಲ್ ವಿಡಿಯೋ ಎಲ್ಲ ಸಿವಿಲ್ ಡಿಸ್ಪ್ಯೂಟ್ ಎಲ್ಲ ಡಿಲೀಟ್ ಆಗಿದೆ.
ಯಾರ್ ಮಾಡಿದ್ದಾರೆ?
ಯಾರು ತಂದು ಕೊಡ್ತಾರೆ?
ಯಾರ್ ಮಾಡಿದ್ದಾರೆ?
ಪೊಲೀಸ್ನವರೇ ಮಾಡಿದ್ದಾರೆ.
ಯಾವಾಗ ಮಾಡಿದ್ದಾರೆ?
ಈಗ ಮೊನ್ನೆ ಮಾಡಿದ್ದಾರೆ ಹೋದ್ ವಾರದಲ್ಲಿ.
ಎಲ್ಲಿ? ಯಾಕೆ ನೀನ್ ಕಂಪ್ಲೇಂಟ್ ಮಾಡಿದೀಯ ಅದನ್ನ?
ಸ್ಟೇಷನ್ ಅಲ್ಲಿ ಮಾಡಿದ್ದೀನಿ ಸರ್.
ಎಲ್ ಮಾಡಿದಿ ತೋರ್ಸೋದು?
ನಾನು ಮಾಡಿದ್ದೀನಿ, ಎಲ್ಲಿಗೆ ಹಾಕ್ಬೇಕು ಅಲ್ಲಿ ಹಾಕಿದ್ದೀನಿ.
ದಾಖಲಾತಿ ತೋರ್ಸ. ಸುಮ್ನೆ ಬಾಯಿಗೆ ಬಂದಂಗ್ ಮಾತಾಡ್ಬಾರ್ದು.
ಹಾಕಿದ್ದೀನಿ ಸರ್ ನಾನು.
ಬಾಯಿಗೆ ಬಂದಂಗ್ ಸುಮ್ನೆ ಇಲ್ದಿರೋದ್ ಮಾತಾಡ್ಬಾರ್ದು. ಈಗ ನಿನ್ ಬಗ್ಗೆ ಕಂಪ್ಲೇಂಟ್ ಬಂದೈತಲ್ಲಪ್ಪ, ಸ್ಟೇಷನ್ ಬಂದ್ ರೆಕಾರ್ಡ್ ತೋರ್ಸಪ್ಪ ಅಷ್ಟೇ, ಇನ್ ಬೇರೆ ಮಾತ್ ಬೇಡ, ಸರಿನಾ?
ಕಂಪ್ಲೇಂಟ್ ಮಾಡ್ತೀನಿ ಬಿಡಿ.
ನಡಿ.
ಬಿಡಿ, ಇಲ್ಲಿ ಯಾರು ಏನು ಅಂತಾನೆ ನಂಗೆ ಗೊತ್ತಾಯ್ತಾ ಇಲ್ಲ.
ಈಗ ದಾಖಲಾತಿ ತಗೊಂಡ್
ಸುಮ್ನೆ ಪಬ್ಲಿಕ್ ಮುಂದೆ ನ್ಯೂಸೆನ್ಸ್ ಮಾಡ್ಕೊಂಡು
ಈಗ ಇಷ್ಟು ಜನ ಬಂದಿದ್ದಾರೆ,
ಬಾರಪ್ಪ ನೀನು, ದಾಖಲಾತಿ ತಗೊಂಡ್ ಬಾ.
ಯಾರ ಒಬ್ರು ಇನ್ಸ್ಪೆಕ್ಟರ್ ಬಂದ್ರೆ ಮಾತಾಡಕ್ಕಾಗಲ್ಲ ನಿನ್ ಕೈಲಿ.
ಇಷ್ಟು ಜನ ಬಂದಿದ್ದಾರೆ ನೋಡಿ. KR ಪೇಟೆ, ಕೃಷ್ಣರಾಜಪೇಟೆ ಟೌನ್ ಅಲ್ಲಿ ನಾವು ನಿರ್ಗತಿಕರಿಗೆ ಯಾವ ರೀತಿ ಮೋಸ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ.
ನೀನ್ ಮೋಸ ಮಾಡಿ ಒಳಗಡೆ
ನಾನೇ ಬಾಡಿಗೆ ಮನೇಲಿ ಇದ್ದೀನಿ. ನಮ್ಮ ಸ್ವಂತ ಮನೆಯನ್ನ ನಾವು ಬಿಟ್ಬಿಟ್ಟು ಇವ್ರಿಗೆ ಪುಸ್ಕಟೆ ಇರಿ ಅಂತ ಕೊಟ್ಬಿಟ್ಟು ಇಲ್ಲೆಲ್ಲ ಪಾಳ್ ಬಿದ್ದಿಲು ಹೋಗಿ ಸೇರ್ಕೋಬೇಕು.
ಬಾರ್ಗ ಕಟ್ಟಿದೀವಿ,
ಯಾರಿಗೆ ಯಾರು ಕಟ್ಟಿದೀರಾ ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಗೆ, ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಗೆ.
ಏ ಬಾರ,
ಅವ್ರ ಬಾಡಿಗೆ ಕಟ್ಟಿದ್ರ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ. ಅಡ್ವಾನ್ಸ್ ಕೊಟ್ಟಿದ್ದೀರಾ
ಬೀಗ ಹೆಂಗ್ ಹೊಡ್ದೆ ನೀನು?
ಏ ನಡಿಯಮ್ಮ,
ಹೋಗ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ.
ಒಳಗಡೆ ಹೋದೆ ನೀನು ಬೀಗ
ನಿಮ್ಗೆ ಯಾರು ಬಾಡಿಗೆ ಕೊಟ್ಟಿದ್ರ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ.
ನೀನ್ ಆಯ್ತು ನಡಿಯಮ್ಮ ಅಲ್ಲಿ.
ಕೇಳುವಲ್ಲಿ ಬಾರ್ಗ ಕಟ್ಟಿಲ್ವಾ?
ನಮಗೆ ಮನೆ ಇಲ್ಲ ಇಲ್ಲಿ, ನಾನೇ ಬಾಡಿಗೆ ಮನೇಲಿ.
ಏ ನಿನ್ ಬೀಗ ಯಾಕಪ್ಪ ಅವ್ರ ಮನೆ ಸಾಮಾನ್ಗೆ ಬೀಗ ಹೊಡೆದ್ಬಿಟ್ಟು ಯಾಕೆ ಹೋಯ್ತೀಯ ನೀನ್?
ಪಾಪ ನಮ್ ತಾಯಿಗೆ ಹಾರ್ಟ್ ಅಟ್ಯಾಕ್ ಇದೆ ಸರ್. ನಮ್ ತಾಯಿ ಎಲ್ಲಿರುತ್ತೆ ಇವಾಗ ಗೊತ್ತಿಲ್ಲ, ಗೊತ್ತಿಲ್ಲ.
ಅದ್ ನಮ್ಗೆ ಹೇಳ್ಬೇಕಲ್ಲ, ನನ್ ಮನೆ ಬಿಡ್ಸ್ಕೊಡಿ ಅಂತ. ನೀನ್ ಬೀಗ ಹೊಡೆದ್ ಸೇರ್ಕೋತಾರ ಅದಕ್ಕೆ.
ನಮ್ ತಾಯಿಗೆ ಹಾರ್ಟ್ ಅಟ್ಯಾಕ್ ಇದೆ.
ನೀನ್ ಬೀಗ ಹೊಡೆದ್ ಕೇಸ್ ಆಯ್ತಿತ್ ಕಣೋ.
ಅವರು ಅಕಸ್ಮಾತ್ ಈ ಗಲಭೆಯಿಂದ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಸರ್, ಆ ಗಲಭೆಯಿಂದ ಏನ್ ಕಂಡಿದ್ದೀರೋ ನಮ್ಗೆ ಗೊತ್ತಿಲ್ಲ.
ಮನೆ ಅಯ್ಯೋ ಬುಡ ಇಲ್ಲಿ ಇವೆಲ್ಲ ಕಂಡಿದ್ದೀನಿ. ಆಯ್ತು, ಈಗ ನಿನ್ ಮನೆ
ಹೆಚ್ಚು ಕಡಿಮೆ ಏನಾರು ಆಯ್ತು ಅಂದ್ರೆ KR ಪೇಟೆ ಪಟ್ಟಣ ಪೊಲೀಸ್ ಠಾಣೆನೇ ಹೊಣೆ ಆಗ್ಬೇಕು ಇದಕ್ಕೆ.
ಆಯ್ತು ಆಯ್ತು ಬಿಡು, ಹೊಣೆ ಮಾಡ್ಬಿಡು.
ಪೊಲೀಸ್ನವರೇ ಹೊಣೆ ಆಗ್ಬೇಕು, ನಾನು ಹೇಳ್ತಾ ಇದ್ದೀನಿ.
ಆಮೇಲೆ ಡಾಕ್ಟರ್ ರಿಪೋರ್ಟ್ ಕೊಡ್ತಾರೆ.
ನಮ್ ತಾಯಿ ಆಗ್ಲೇ ನೋಡಿ ಪಾಪ, ನಮ್ ತಾಯಿಗೆ ಹುಷಾರಿಲ್ಲ ಪಾಪ ನೋಡಿ, ಎದ್ರುಕೊಂತ ಇದಾರೆ.
ನೀನು ನಿನ್ನ ಮನೆ
ಎಷ್ಟು ಜನ ಬಂದು ಮನೆ ಹತ್ರ ಹಲ್ಲೆ ಮಾಡಕ್ಕೆ ಬಂದಿದ್ದಾರೆ ನೋಡಿ, ಯಾವ ರೀತಿ ಯಾವ ತರ ಮಾಡ್ತಾ ಇದಾರೆ ಅಂತ ನೋಡಿ ನೋಡಿ. ಪಾಪ ನಮ್ ತಾಯಿ ಎಷ್ಟು ಭಯಭೀತರಾಗಿದ್ದಾರೆ ನೋಡಿ ಪಾಪ, ಯಾವ ತರ ಮಾಡ್ತಾ ಇದಾರೆ ಅಂತ ಇಷ್ಟು ಜನ ಬಂದು. ಇವರೆಲ್ಲ ಏನ್ ಬರೋ ಅವಶ್ಯಕತೆ ಏನು? ಇಷ್ಟು ಜನ ಎಲ್ಲ ಕಂಪ್ಲೇಂಟ್ ಮಾಡಿದ್ರೆ ಕಂಪ್ಲೇಂಟ್ ಎಲ್ಲ ಅವ್ರು ಕರೆಸ್ತಾರೆ, ಅದೇನ್ ಕೋರ್ಟಿಗೆ ಹೋಗಿ ತೀರ್ಮಾನ ಮಾಡ್ಕೊಂತಾರೆ. ಕೋರ್ಟಲ್ಲಿ, ಕೋರ್ಟಿಂದ ನ್ಯಾಯಯುತವಾಗಿ ನ್ಯಾಯಾಲಯದಿಂದ ಆದೇಶ ತಂದು ಕೊಡ್ಬೇಕು ಇವರು. ನ್ಯಾಯಾಲಯದಿಂದ ಆದೇಶ ತರ್ತೇನೆ. ಇಷ್ಟು ಜನ ಬಂದಿದ್ದಾರೆ ನೋಡಿ, ನಮ್ ತಾಯಿ ಭಯಭೀತರಾಗಿದ್ದಾರೆ ನೋಡಿ. ಯಾವ ರೀತಿ ಭಯಭೀತರಾಗಿದ್ದಾರೆ ಪಾಪ. ಅವ್ರಿಗೆ ಮೊದ್ಲೇ ಹಾರ್ಟ್ ಪೇಷಂಟ್ ಅವರು. ಇಷ್ಟು ಜನ ಬಂದು ಅಲ್ಲೇ ಬಂದವ್ರೆ, ಯಾವ ರೀತಿ ಗುಂಪು ಕಟ್ಕೊಂಡ್ ಬಂದಿದ್ದಾರೆ ನೋಡಿ. ಎಲ್ಲಾರು ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ ನೋಡಿ. ನೋಡಿ ಎಲ್ಲ ಸಿವಿಲ್ ಡ್ರೆಸ್ ಅಲ್ಲಿ ಬಂದಿದ್ದಾರೆ ಪೊಲೀಸ್ನವರು.
ನನ್ನ ಮುಖ ಏನೋ ನೋಡ್ತಾರೆ ಹಿಂಗೆ ಇವನು ಮಾಡ್ತವನೆ ಅಂತ ಎರಡೆರಡು ಸತಿ ಹೇಳ್ತಾರೆ.
ಸರಿಯಾಗಿ ಇಟ್ಸ್ಕೊಡ ಬಿಡು, ಏನ್ ನೋಡ್ಲಿ ಬಿಡು. ಏನ್ ಯಶು ಅನ್ಬಿಟ್ಟು ಹುಡ್ಗಂಗ್ ಏನಾರ ಆದ್ರೆ ಪೊಲೀಸ್ ಅವರೇ ಜವಾಬ್ದಾರಿ ನೋಡಿ. ಇವನು ಓದೋ ಅಂತ ಡಿಗ್ರಿ ಸ್ಟೂಡೆಂಟ್ ಇವನು, ನಮ್ಮ ಮಾವನ್ ಮಗ ಇವನು. ಇವನು ನಾನು ನೋಟ್ ಮಾಡ್ಕೋತೀನಿ, ನೀನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳಿದಾರೆ KR ಪೇಟೆ ಪಟ್ಟಣ ಪೊಲೀಸ್ನವರು. ಈಗ್ಲೇ ನೀವು ಲೈವ್ ನೋಡಿರ್ಬೋದು ಎಷ್ಟು ಜನ ಗುಂಪು ಕಟ್ಕೊಂಡ್ ಬಂದಿದ್ದಾರೆ ಅಂತ. ನಾವು 2-3 ಬಾರಿ ಕಂಪ್ಲೇಂಟ್ ಕೊಟ್ಟರು ಈ ತರ ಅನಧಿಕೃತವಾಗಿ ನಾವು ಮನೇಲಿ ಇಲ್ದೇ ಇರ್ಬೇಕಾದ್ರೆ ಯಾರೋ ಬಂದು ಸೇರ್ಕೊಂಡಿದ್ದಾರೆ ಅನ್ಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ಟಾಗ ಬರ್ದೇ ಇರೋಂತ ಪಟ್ಟಣ ಪೊಲೀಸ್ ಠಾಣೆಯವರು ಈಗ ನೋಡಿ ಯಾರೋ ದುಡ್ಡಿರೋರು ಬಲವಂತರುಗಳು ಬಂದ್ರು ಅಂದ್ಬಿಟ್ಟು ಯಾವ ರೀತಿ ಬಂದಿದ್ದಾರೆ ಅಂತ ನಮ್ಮ ಮನೆ ಹತ್ರ. ಇಷ್ಟು ಜನನ್ ಕರ್ಕೊಂಡು ಬಂದಿದ್ರೆ, ಎಷ್ಟು ಜನ ನೋಡಿ, ಇವ್ರನ್ನೆಲ್ಲ ಕರ್ಕೊಂಡು ಪಟ್ಟಣ ಪೊಲೀಸ್ ಠಾಣೆ ಅವರೇ ಬಂದಿದ್ದಾರೆ. ಅವರು ಕೂಡ ಡ್ರೆಸ್ ಅಲ್ಲಿ ಇಲ್ಲ ಇವತ್ತು, ಅವ್ರೇನ್ ಡ್ಯೂಟಿ ಮಾಡ್ತಾ ಇದ್ದಾರೋ ಅದು ಗೊತ್ತಿಲ್ಲ.
ಅದೇನೋ ನನಗೆ ಬೇಡದೇ ಇರೋ ವಿಚಾರ. ಅವ್ರು ಯಾವ್ದ್ರಲ್ಲಾರು ಇರಲಿ, ಅವ್ರ ಕರ್ತವ್ಯ ಅವ್ರು ನಿರ್ವಹಿಸ್ತಾರೆ. ಪಟ್ಟಣ ಪೊಲೀಸ್ ಠಾಣೆಯವರು ಅವ್ರ ಕರ್ತವ್ಯಕ್ಕೆ ನಾವು ಯಾವುದೇ ರೀತಿ ಅಡ್ಡಿಪಡಿಸೋದಿಲ್ಲ. ಅವರು ನನ್ನ ದಾಖಲೆ ಕೇಳಿದ್ದಾರೆ, ತಗೊಂಬ ಅಂತ ಹೇಳಿದ್ದಾರೆ. ಎಲ್ಲ ಮೊದಲಿಂದ ನೀವೇನು ಲೈವ್ ನೋಡಿದ್ದೀರಾ, ತಗೊಂಬನ್ನಿ ಅಂತ ಹೇಳಿದ್ದಾರೆ. ಹಾಂ, ನೋಡಿ ಎಷ್ಟು ಜನ ಬಂದಿರೋದು ಅಂತ ನಮ್ಮ ತಾಯಿನ ಎದುರಿಸೋಕೆ. ಇದು KR ಪೇಟೆ ತೇರಿನ ಬೀದಿ. ದಾಖಲೆ ಕೋರ್ಟಿನ ಒಂದು ಆದೇಶದ ಕಾಪಿಗೆ ಇಟ್ಕೊಳಬ ಇಟ್ಕೊಂಡು ಈ ಕೋರ್ಟಿನ ಆದೇಶದ ಕಾಪಿ ಇದೆ ನಮ್ಮ ಹತ್ರ ನೋಡಿ. ಕೋರ್ಟಿನ ಆದೇಶಕ್ಕೆ ಬೆಲೆ ಇಲ್ಲ, ಅದಕ್ಕೆ ಬೆಲೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನೋಡಿ. ಈ ಕೋರ್ಟಿನ ಆದೇಶ ಇಟ್ಕೊಂಡಿದ್ರು ನಾವು, ಕೋರ್ಟಿನ ಆದೇಶ ಇದೆ. ಮತ್ತೆ ಈ ಮನೆಗೆ ಟ್ಯಾಕ್ಸ್ ಕಟ್ಟಿರೋರು ನಾವು ನೋಡಿ, ಟ್ಯಾಕ್ಸ್ ಕಟ್ಟಿರೋದು ನಾವು. ಮನೆ ಈಸೊತ್ತಿರೋದು ನಮ್ಮ ಹತ್ರ. ಯಾವುದಕ್ಕೂ ಬೆಲೆಯನ್ನ ಕೊಡದೇ ಇರೋ ಪಟ್ಟಣ ಪೊಲೀಸ್ ಠಾಣೆಯವರು ನಮಗೆ ಧಮಕಿ ಕೂಡ ಹಾಕ್ತಾ ಇದ್ದಾರೆ. ದಯವಿಟ್ಟು ಮೇಲಧಿಕಾರಿಗಳು ಇದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಇವ್ರನ್ನ ಎನ್ಕ್ವೈರಿ ಮಾಡಿ. ಪಟ್ಟಣ ಪೊಲೀಸ್ ಠಾಣೆಯವ್ರನ್ನ ನಮ್ಗೆ ಯಾವುದೇ ರೀತಿ ತೊಡಕುಂಟಾಗದೇ ಇರೋಂಗೆ ನಮಗೆ ನೀವೇ ಪ್ರೊಟೆಕ್ಷನ್ ಕೊಡಬೇಕು ಅಂತ ಮೇಲಧಿಕಾರಿಗಳನ್ನ ಕೇಳ್ಕೊತಾ ಇದ್ದೀವಿ ನಾವು. ಎಷ್ಟು ಜನ ಬಂದಿದ್ದಾರೆ ನೋಡಿ ಇಲ್ಲಿ. ಮೇಲಧಿಕಾರಿಗಳು ದಯವಿಟ್ಟು ನಮಗೆ ರಕ್ಷಣೆ ಒದಗಿಸ್ಕೊಡ್ಬೇಕು. ಮೇಡಮ್ ಶೋಭಾರಾಣಿ ಮೇಡಮ್, SP, Mandya ಜಿಲ್ಲೆ SP ಅವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಮಂಡ್ಯ ಜಿಲ್ಲೆ SP ಅವರಲ್ಲಿ ನನ್ನ ಮನವಿ ಏನಂದರೆ, ನಮಗೆ ರಕ್ಷಣೆ ಕೊಡಬೇಕು ನೀವು ದಯವಿಟ್ಟು. ನಾನು ನಿಮ್ಮನ್ನು ಭೇಟಿನೂ ಕೂಡ ಮಾಡ್ತೀನಿ, ಒಂದು ಮನವಿ ಪತ್ರನೂ ಇವಾಗ ಕಳಿಸ್ತೀನಿ ನಿಮಗೆ. ನೋಡಿ, ನಮ್ಮನ್ನು ನಿರ್ದಯದಿರ್ಗು ನಾವೇ ಮನೆ ಇಲ್ಲ, ಇವ್ರು ನಮ್ಮ ತಾಯಿಯವರು ಪಾಪ ನೋಡಿ ಎಷ್ಟು ಭಯ ಭೀತಿ ಬೀಳ್ಸಿದ್ದಾರೆ ನೋಡಿ. ನಮ್ಮ ತಾಯಿಗೆ ಮೊದಲೇ ಹಾರ್ಟ್ ಪೇಷಂಟು ಪಾಪ ಅವರು, ಅವ್ರಿಗೆ ಏನಾರು ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು? ಇಷ್ಟು ಜನನ ಕರ್ಕೊಂಡು ಬಂದಿದ್ದಾರೆ, ಪಟ್ಟಣ ಪೊಲೀಸ್ ಠಾಣೆಯವರೇ ಬಂದಿದ್ದಾರೆ. ಆದರೂ ಕೂಡ ಒಬ್ಬರು ಡ್ರೆಸ್ಸಲ್ಲಿ ಇರಲಿಲ್ಲ, ಅವ್ರು ಯಾರ್ಯಾರು ಅಂತ ನಮಗೆ ಗೊತ್ತಾಗ್ಲಿಲ್ಲ. ಒಬ್ಬರು ಕೂಡ ಯೂನಿಫಾರ್ಮ್ ಹಾಕಿರಲಿಲ್ಲ, ಏನೂ ಇಲ್ಲ. ಇಷ್ಟು ಜನನ ಕರ್ಕೊಂಡು ಬಂದಿದ್ದಾರೆ. ಯಾವ ರೀತಿ ಯಾವುದೇ ನ್ಯಾಯಾಲಯದ ಆದೇಶಕ್ಕೂ ಅವರು ಬೆಲೆ ಕೊಡ್ದೇನೆ ಈ ಥರ ನಮ್ಮನ್ನ ದೌರ್ಜನ್ಯ ಮಾಡಕ್ ಬರ್ತಾ ಇದ್ದಾರೆ. ಇದಕ್ಕೆ ಮಂಡ್ಯ SP madam, ನೀವೇನೆ ಮಂಡ್ಯ SP ಅವರು ದಯವಿಟ್ಟು ನಿಮ್ಮ ಕೈ ಮುಗ್ದು ಕೇಳ್ಕೊತೀವಿ, ನಮಗೆ ನೀವೇ ಪ್ರೊಟೆಕ್ಷನ್ ಕೊಡಬೇಕು. ಮಂಡ್ಯ SP ಅವರೇ ಪ್ರೊಟೆಕ್ಷನ್ ಕೊಡ್ಬೇಕು ನಮಗೆ. ಶೋಭಾರಾಣಿ ಮೇಡಮ್ ನೀವೇ ಕೊಡಬೇಕು ನಮಗೆ. ನಮ್ಮ ತಾಯಿ ನೋಡಿ ಪಾಪ ಎಷ್ಟು ಭಯಭೀತರಾಗಿದ್ದಾರೆ, ಯಾವ ರೀತಿ ಹಿಂಸೆ ಕೊಡ್ತಾ ಇದ್ದಾರೆ ನಮಗೆ ನೋಡಿ. ಆ ಠಾಣೆಯಿಂದ ನೀನು ನಂಗೆ ಮಾಡ್ತೀನಿ, ಲೈವಲ್ಲೇ ಹೇಳಿದ್ದಾರೆ, ನೀನು ನಂಗೆ ಮಾಡ್ತೀನಿ, ನೀನು ಅವತ್ತು ಬಿಟ್ಟಿದ್ದು ತಪ್ಪಾಯ್ತು, ಇವತ್ತು ಬಿಟ್ಟಿದ್ದು ತಪ್ಪಾಯ್ತು ಅಂತೆಲ್ಲ ಹೇಳಿದ್ದಾರೆ. ಇವರೆಲ್ಲ ಹಿಂಗೆ ಕುಡ್ಕೊಂಬಂದು ಅದು ಮಾಡಿ ಇದು ಮಾಡಿ ಬಂದು ನಿನ್ನೆ ಕೂಡ ಗಲಾಟೆ ಮಾಡಿದ್ದಾರೆ, ನಿನ್ನೆ ಕೂಡ ಗಲಾಟೆ ಮಾಡಿದ್ದಾರೆ ಹಿಂಗೇನೆ ಬಂದು. ನಮ್ಮ ತಾಯಿಯವ್ರಿಗೆಲ್ಲ ಬೆದರಿಕೆ ಹಾಕಿದ್ದಾರೆ. ದಯವಿಟ್ಟು ಮಂಡ್ಯ SP madam ಅವರಲ್ಲಿ, ಶೋಭಾರಾಣಿ ಮೇಡಮ್ ಅವರಲ್ಲಿ ವಿನಂತಿ, ದಯವಿಟ್ಟು ನಮಗೆ ಪ್ರೊಟೆಕ್ಷನ್ ನೀಡಬೇಕು ಮೇಡಮ್ ನೀವು. ನೋಡಿ ಇಲ್ಲಿ ಯಾವ ರೀತಿ ಬಂದಿದ್ದಾರೆ ಅಂತ ಜನಗಳು ಕರ್ಕೊಂಡು. ಆ ಪೊಲೀಸ್ನವರೆಲ್ಲ ದೊಂಬಿ ದಾಳಿ ದಂಟು ಕಟ್ಕೊಂಡು ರೌಡಿಗಳು ಬಂದಿರೋ ಥರ ಪೊಲೀಸ್ನವರು ಅಂತಾನೆ ಗೊತ್ತಾಯ್ತಲ್ಲ. ಒಬ್ರು ಮೇಡಮ್ ಮಾತ್ರ ಹಾಕಿದ್ರು ಡ್ರೆಸ್ನ, ಅವರೊಬ್ರು ಗೊತ್ತಾಯ್ತು ನಮಗೆ. ಇನ್ನೆಲ್ಲ ಸಿವಿಲ್ ಡ್ರೆಸ್ಸಲ್ಲಿ ಬಂದು ಅಟ್ಯಾಕ್ ಮಾಡಿದ್ದಾರೆ ನಮ್ಮನ್ನ. ನೀವೇ ನೋಡ್ತಾ ಇದ್ದೀರಾ, ಲೈವಲ್ಲಿ ನೋಡಿದ್ದೀರಾ ಕೂಡ.